Suddi 3, ಇದು ನಿಮ್ಮ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತದ ಮುಸ್ಲಿಂ ತುಷ್ಟೀಕರಣ ಅತಿರೇಕಕ್ಕೇರುತ್ತಿರುವ ಕಾರಣ ಹಿಂದೂಗಳ ಹತ್ಯೆ, ಹಲ್ಲೆ, ಲವ್ ಜಿಹಾದ್ನಂತಹ ಪ್ರಕರಣಗಳು ದಿನನಿತ್ಯ ಹೆಚ್ಚಾಗುತ್ತಿವೆ ಎಂದು ಬೆಂಗಳೂರಿನ ಮಾತೃಶಕ್ತಿ ಸಂಯೋಜಿತ ಉಷಾ ಜಗದೀಶ್ ಆತಂಕ ವ್ಯಕ್ತಪಡಿಸಿದರು. ನಾಗಮಂಗಲ ತಾಲೂಕು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಹುಬ್ಬಳ್ಳಿಯ ನೇಹಾ ಹತ್ಯೆ ಹಾಗೂ ಯಾದಗಿರಿಯ ದಲಿತ ಯುವಕ ರಾಕೇಶನ ಹತ್ಯೆಯನ್ನು ಖಂಡಿಸಿ ಆಯೋಜಿಸಲಾಗಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂಗಳ ಹತ್ಯೆ, ಹಲ್ಲೆ, ಲವ್ ಜಿಹಾದ್ನಂತಹ ಪ್ರಕರಣಗಳು ಪ್ರತಿನಿತ್ಯ ನಡೆಯುತ್ತಿದ್ದು, ಈಗಿನ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಪರ ನೇರವಾಗಿ ಸಹಕರಿಸುವುದರೊಂದಿಗೆ ಮೃದು ಧೋರಣೆಯನ್ನ ತಾಳುವುದರ ಮೂಲಕ ಹಿಂದೂ ವಿರೋಧಿ ನಡೆಯನ್ನ ಪ್ರದರ್ಶಿಸಲಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಬೆಂಗಳೂರಿನ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್, ಬೆಂಗಳೂರು ಚಿಕ್ಕಪೇಟೆಯ ಬಳಿ ಹನುಮಾನ್ ಚಾಲೀಸ್ ವಿರುದ್ಧ ಹಲ್ಲೆ, ಶ್ರೀರಾಮನವಮಿ ದಿನ ಜೈ ಶ್ರೀರಾಮ್ ಎಂದವರ ಅಡ್ಡಗಟ್ಟಿ ಬೆದರಿಕೆ ಹಲ್ಲೆ ನಡೆಸಿದ್ದು, ಹುಬ್ಬಳ್ಳಿಯಲ್ಲಿ ನೇಹಾ ಎಂಬ ವಿದ್ಯಾರ್ಥಿನಿಯನ್ನ ಕಾಲೇಜಿನ ಆವರಣದಲ್ಲಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲಾಗಿದೆ. ರಾಕೇಶ್ನನ್ನ ಹತ್ಯೆ ಮಾಡಿರುವುದು ಎಲ್ಲಾ ಘಟನೆಗಳಿಗೂ ರಾಜ್ಯ ಸರ್ಕಾರದ ತುಷ್ಟೀಕರಣ ನೀತಿಯ ಅತಿರೇಕವೇ ಕಾರಣ. ಈ ಮತಾಂಧ ಮುಸ್ಲಿಂ ಆರೋಪಿಗಳ ರಕ್ಷಣೆಗೆ ಮುಂದಾಗಿದ್ದಾರೆ. ಹಿಂದೂ ವಿರೋಧಿ ಧೋರಣೆಯಿಂದ ಹಿಂದೂಗಳನ್ನೇ ನಾಶ ಮಾಡಲು ಹೊರಟಿದ್ದಾರೆಂದು ಆರೋಪಿಸಿದರು. ಮಹಿಳೆಯರು ತಮ್ಮ ತಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗಿದೆ. ಮುಸ್ಲಿಂ ಯುವಕರು ಲವ್ ಮಾಡುವಂತೆ ಪುಸಲಾಯಿಸಿ ಹಿಂದೆ ಬೀಳುತ್ತಾರೆ. ಒಪ್ಪಿಲ್ಲವಾದರೆ ಹತ್ಯೆ ಮಾಡುತ್ತಾರೆ. ಅಕಸ್ಮಾತ್ ಒಪ್ಪಿ ಮದುವೆ ಆದರೆ ಇಸ್ಲಾಂಗೆ ಮತಾಂತರವಾಗುವಂತೆ ಒತ್ತಾಯಿಸುತ್ತಾರೆ. ಇಲ್ಲವಾದರೆ ಅಲ್ಲಿಯೂ ಹತ್ಯೆ ಮಾಡುತ್ತಾರೆ. ಇದು ಲವ್ ಜಿಹಾದ್ನ ಕರಾಳ ಮುಖ. ಹಿಂದೂ ಹೆಣ್ಣು ಮಕ್ಕಳ ಲವ್ ಜಿಹಾದ್ ಕ್ರೌರ್ಯವನ್ನ ಅರ್ಥೈಸಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು.
ಕೊಲೆ ಮಾಡೋದು ಓಕೆನಾ? ವೈಯಕ್ತಿಕವಾಗಿ ಏನೋ ಗಲಾಟೆ ಮಾಡ್ಕೊಂಡ್ರೆ ಕೊಲೆನೇ ಮಾಡ್ಬಿಡೋದು ಅದು ಓಕೆನಾ? ಅದು ವೈಯಕ್ತಿಕ ವಿಚಾರ ಅಂತೆ, ಇದು ಲವ್ ಜಿಹಾದ್ ಅಲ್ಲ ಅಂತ ಹೇಳ್ತಾರೆ. ಆ ತರ ವ್ಯವಹಾರಕ್ಕೆಲ್ಲ ಹೋದಂತ ಹುಡುಗಿನೇ ಇಲ್ಲ ಅಲ್ಲ ಅವಳು. ಅವಳು ಎಂಥ ಮಾನಸಿಕತೆ ಇತ್ತು ಅಂತಂದ್ರೆ ಬೀದಿ ಬಿದ್ದಿದ್ದು ಪೇಪರ್ನ ಮನೆಗ್ ತಗೊಂಡ್ ಬಂದ್ ಹಾಕ್ತಾ ಇದ್ಲು. ಅಷ್ಟು ಒಂದು ಸಾಮಾಜಿಕ ಕಳಕಳಿ ಇದ್ದಂತಹ ಹುಡುಗಿ. ಈಗ ಒಂದ್ ಕಡೆ ಕಾಲೇಜಿಗೆ ಹೋದಾಗ ಹೆಣ್ಮಕ್ಳು ಗಂಡ್ಮಕ್ಳು ಜೊತೆನಲ್ಲಿ ಓದ್ಬೇಕಾದ್ರೆ ಏನೋ ಒಂದ್ ಮಾತಾಡಿರ್ತಾರೆ, ಮಾತಾಡ್ಲೇಬೇಕಾಗತ್ತೆ. ಈ ಕಾಲಕ್ಕೆ ಇದನ್ನ ಯಾರು ತಪ್ಪು ಅಂತ ಹೇಳಕ್ಕಾಗಲ್ಲ. ಆ ತರ ಜಿಹಾದಿ ಮಾನಸಿಕತೆ ಇರುವಂತವ್ರು ಏನೋ ನನ್ ಜೊತೆ ಅವಳು ಇದಕ್ಕೆ ಪ್ರೇಮನೇ ಇತ್ತು, ಅವಳಿಗೆ ಪ್ರೀತಿ ಇತ್ತು, ನಮ್ ಜೊತೆ ಏನೋ ವ್ಯವಹಾರಗಳಿತ್ತು ಅನ್ನೋ ತರಕ್ಕೆ ಬಂದು ಆ ಹುಡುಗಿನ ತಿರಸ್ಕಾರ ಮಾಡಿದ್ಲು ಅಂತ, ಪ್ರೀತಿನ ತಿರಸ್ಕಾರ ಮಾಡಿದ್ಲು ಅಂತ ಅನ್ಬಿಟ್ಟು ಆ ತರ ಚುಚ್ಚಿ ಚುಚ್ಚಿ ಕೊಂದು 14 ಬಾರಿ ಚುಚ್ಚಿ ಕೊಂದು ಸಾಯಿಸಿದಾನಲ್ಲ, ಇದನ್ನ ಜ್ಞಾಪಿಸ್ಕೊಂಡ್ರೆ ನಮ್ ರಕ್ತ ಎಷ್ಟು ಕುದಿಬೇಡ ಹೇಳಿ. ಇವಳು ತಿರಸ್ಕಾರ ಮಾಡಿದ್ಲು, ಇವಳನ್ನ ಸಾಯಿಸ್ತಾ, ಇನ್ಯಾರೋ ಒಬ್ಳು ಜೊತೆನಲ್ಲೇ ಹೋದ್ಲು, ಆದ್ರೆ ಅವಳನ್ನ ತುಂಡು ಮಾಡಿ ಫ್ರಿಡ್ಜ್ ಅಲ್ಲಿ ಹಾಕ್ತಾ.
ಒಂದ ಎರಡ ಅನೇಕ ಘಟನೆಗಳು ನಡೀತಾ ಬರ್ತಾ ಇದೆ. ನಾವು ಇಷ್ಟು ಮಾತೆಯಲ್ಲಿ ಇಲ್ಲಿ ಸೇರಿದೀವಿ. ನಮ್ ಹೆಣ್ಮಕ್ಳುಗಳನ್ನ ಹೇಗೆ ಬೆಳೆಸ್ಬೇಕು, ನಮ್ ಹೆಣ್ಮಕ್ಳುಗಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಅವ್ರ ಜೊತೆನಲ್ಲಿ ಯಾರು ಓಡಾಡ್ತಾ ಇದ್ದಾರೆ, ಈ ತರ ಯಾರ್ದಾದ್ರೂ ಸಂಪರ್ಕ ಇದೆಯಾ, ಇದನ್ನೆಲ್ಲ ಸೂಕ್ಷ್ಮವಾಗಿ ನಾವು ಗಮನಿಸುವಂತ ಕಾಲ ಹತ್ರ ಬರ್ತಾ ಇದೆ. ಯಾಕೆಂದ್ರೆ ನಮ್ಗೆ ಈಗಿರೋ ಸರ್ಕಾರದ ಮೇಲೆ ಯಾವ ಭರವಸೆ ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಇದು ಅದಲ್ಲ, ಅದು ಇದಲ್ಲ, ಏನೋ ಒಂದು ತಿಪ್ಪೆ ಸಾರ್ಸೋದು ಅಂತ ಹೇಳ್ತಾರಲ್ಲ, ಈ ತರ ತಿಪ್ಪೆ ಸಾರ್ಸ್ಕೊಂಡು ಹೋಗ್ಕೊಂಡು ಅವ್ರು ಏನಾಗುತ್ತೆ, ಓ ನಮ್ಗೆ ಸಪೋರ್ಟ್ ಆಗಿದ್ದಾರೆ, ಈಗ ಎಲ್ಲಾ ಕಡೆ ನೋಡ್ತಾ ಇದೀವಿ.
ಮಾತನಾಡಿದ ಬಜರಂಗದಳ ವಿಭಾಗ ಸಂಚಾಲಕ ಬಸವರಾಜು, ರಾಜ್ಯದ ಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿ ತನ್ನ ಬೇಜವಾಬ್ದಾರಿತನದ ಹೇಳಿಕೆ ನೀಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಡಿಕೆ ಶಿವಕುಮಾರ್ ಜಿಹಾದಿ ಮುಸ್ಲಿಂ ಆರೋಪಿಗಳ ರಕ್ಷಣೆಯ ನುಡಿಗಳನ್ನು ಆಡುತ್ತಿರುವುದು ನೋವಿನ ಸಂಗತಿಯಾಗಿದೆ. ಹಿಂದೂಗಳು ಬಹುಸಂಖ್ಯಾತರಾದರೂ ಬದುಕಲು ಆತಂಕ ಪಡುವಂತಹ ಸ್ಥಿತಿಯನ್ನ ತಂದೊಡ್ಡುತ್ತಿದ್ದಾರೆ. ಹಿಂದೂಗಳೆಲ್ಲರೂ ಈಗ ನಮ್ಮ ರಕ್ಷಣೆಗೆ ನಾವೇ ನಿಲ್ಲುವಂತಹ ಸ್ಥಿತಿ ಬಂದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಟಿಬಿ ಬಡಾವಣೆಯ ಬಿಜಿಎಸ್ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ನೂರಾರು ಮಹಿಳೆಯರು ಹಾಗೂ ಹಿಂದೂ ಪರ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿ ಹಿಂದೂಗಳ ಮೇಲಿನ ಹತ್ಯೆಯನ್ನ ಖಂಡಿಸಿ ಹತ್ಯೆಕೋರರನ್ನ ಗಲ್ಲಿಗೇರಿಸುವಂತೆ ಒತ್ತಾಯಿಸುವ ಘೋಷಣೆಗಳನ್ನ ಹಿಂದೂ ವಿರೋಧಿ ಧೋರಣೆಯನ್ನ ಖಂಡಿಸುತ್ತಾ ತಹಶೀಲ್ದಾರ್ ನಹೀಂ ಉನ್ನೀಸರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಇದೇನು ಪ್ರಕರಣ ನಡೆದಿದೆ, ಅದು ನಿಜವಾಗ್ಲೂ ಖಂಡನೀಯ. ಯಾರು ಅದನ್ನ ಒಪ್ಪಂಗಿಲ್ಲ. ಮಹಿಳೆ ಆಗ್ಲಿ, ಒಂದು ಗಂಡಸಾಗ್ಲಿ, ನಾವೆಲ್ಲರೂ ಮಾನವರು ಫಸ್ಟ್. ಸೊ ಇದು ಒಂದು ಖಂಡನೀಯವಾದ ಒಂದು ವಿಷಯ ಅಂತ ನಾನು ಕೂಡ ಹೇಳ್ತೀನಿ. ಮತ್ತೆ ಅದಕ್ಕೆ ಇದು ತಪ್ಪು ಅಂತ ಕೂಡ ನಾನು ಮತ್ತೆ ಕೂಡ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಏನು ಇಷ್ಟು ಜನ ಸೇರಿ ಬಂದು ಒಂದು ಮನವಿ ಕೊಟ್ಟಿದ್ದೀರಾ, ಖಂಡಿತ ಅದನ್ನ ಈ ದಿನನೇ ನಾವು ರಾಜ್ಯಪಾಲರಿಗೆ ಸಲ್ಲಿಸೋದಕ್ಕೆ ಎಲ್ಲ ತರ ಕ್ರಮ ವಹಿಸ್ತೀವಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಪ್ರಾಂತ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಜಗನ್ನಾಥ್ ಶೆಟ್ಟಿ, ವಿಭಾಗ ವಿಶ್ವ ಹಿಂದೂ ಪರಿಷತ್ ಬಾಲು, ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಪುಣ್ಯಕೋಟಿ ರಾಘವೇಂದ್ರ, ಶಶಿಕಿರಣ್, ಕಾಲಿಸ್ ಮಹೇಶ್, ಕಾರ್ತಿಕ್ ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.